ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಇನ್ನು ಮುಂದೆ ಮೆಕ್ಕೆಜೋಳ, ಅಕ್ಕಿ, ಕಬ್ಬುಗೆ ಬಂತು ಭಾರಿ ಬೇಡಿಕೆ. ಯಾಕೆ ಅಂತ ಕೇಳಿದ್ರೆ, ಪೆಟ್ರೋಲ್ ಡೀಸೆಲ್ ನಂತ ಹೊಗೆ ಸೂಸುವ ಇಂಧನಗಳನ್ನ ಕೈಬಿಟ್ಟು ಎಥನಾಲ್, ನೈಸರ್ಗಿಕವಾಗಿ ನಮ್ಮ ದೇಶದಲ್ಲಿ ತಯಾರಾಗುವಂತ ಇಂಧನಗಳನ್ನ ನಾವು ಬಳಕೆ ಮಾಡ್ತೀವಿ. ಕೃಷಿಕರು ಬೆಳೆಯುವಂತ ಬೆಳೆಗಳ ಮೂಲಕವೇ ಎಥನಾಲ್ನ ತಯಾರು ಮಾಡಿ ಇಂಧನವನ್ನ ನಾವು ಬಳಸ್ತೀವಿ ಅಂತ ಹೇಳಿ ಭಾರತ ಅತಿ ದೊಡ್ಡ ಹೆಜ್ಜೆಯನ್ನ ಇಟ್ಟಿದೆ. ಈಗ ಸದ್ಯಕ್ಕೆ 15% ಎಥನಾಲ್ನ ಬಳಕೆ ಮಾಡ್ತಾ ಇರೋ ವಿಚಾರ ನಿಮಗೆ ಗೊತ್ತಿದೆ. ಆದ್ರೆ ಬರುವ ಅಕ್ಟೋಬರ್ನಿಂದ 20% ಬಳಕೆ ಮಾಡ್ತಿದೆ ಅಂತ ಹೇಳ್ತಿದೆ. 2070ರ ವೇಳೆಗೆ ಈ ಪೆಟ್ರೋಲ್ ಇಂಧನ ಅಂತಂದ್ರೆ ಈ ಹೊಗೆ ಸೂಸುವ ಇಂಧನಗಳಿಗೆ ಗುಡ್ ಬೈ ಹೇಳಿ ನೈಸರ್ಗಿಕವಾಗಿ ತಯಾರಾಗುವ ಕೃಷಿಕರು ಬೆಳೆದಿರುವ ಬೆಳೆಗಳ ಮೂಲಕ ತಯಾರಿಸುವಂತಹ ಎಥನಾಲ್ನೇ 100% ಬಳಕೆ ಮಾಡಿ ನಾವು ನಮ್ಮ ವಾತಾವರಣವನ್ನ ಕಾಪಾಡ್ಕೊಳ್ತೀವಿ ಅಂತ ಹೇಳಿ ಭಾರತ ಅತಿ ದೊಡ್ಡ ಘೋಷಣೆಯನ್ನ ಮಾಡ್ತಾ ಇದೆ. ಸೊ ಹಾಗಾದ್ರೆ ಏನಿದು ಎಥನಾಲ್, ಯಾವ್ಯಾವ ಬೆಳೆಗಳಿಗೆ ಬೇಡಿಕೆ ಹೆಚ್ಚಾಗ್ತಾ ಇದೆ, ರೈತರು ಯಾವ ಬೆಳೆಗಳನ್ನ ಹೆಚ್ಚಾಗಿ ಬೆಳೆದರೆ ರೈತರಿಗೆ ಲಾಭ ಗ್ಯಾರಂಟಿ? ಬನ್ನಿ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಮೆಕ್ಕೆಜೋಳದಿಂದ ಎಥನಾಲ್ನ ತಯಾರು ಮಾಡ್ತಾ ಇದ್ದಾರೆ. ಮುಂದೊಂದು ದಿನ ಅತಿ ಹೆಚ್ಚಾಗಿ ಈ ಮೆಕ್ಕೆಜೋಳ ಬೇಕಾಗತ್ತೆ. ನಮ್ ರೈತರು ಈಗಿನಿಂದಲೇ ಅತಿ ಹೆಚ್ಚು ಮೆಕ್ಕೆಜೋಳವನ್ನ ಬೆಳೆದು ಸಂಗ್ರಹ ಮಾಡಿಟ್ಕೊಂಡು ಭಾರತ ದೇಶಕ್ಕೆ ಕೊಡುವ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿದ್ದೆ. ಈಗ ಆ ಕಾಲ ಹತ್ತಿರ ಆಗ್ತಾ ಇದೆ ಅಂತಂದ್ರೆ ತಪ್ಪಿಲ್ಲ. ಯಾಕಂತಂದ್ರೆ ಹಿಂದೆ ಅಂತಂದ್ರೆ ಈಗ ಸದ್ಯಕ್ಕೆ 15% ಈ ಪೆಟ್ರೋಲ್ ಮತ್ತು ಡೀಸೆಲ್ ನಲ್ಲಿ ಎಥನಾಲ್ ನ 15% ಮಾತ್ರ ಮಿಕ್ಸ್ ಮಾಡಿ ಈಗ ಗಾಡಿ ಅಂತಂದ್ರೆ ಈ ಮೋಟಾರ್ ವೆಹಿಕಲ್ಸ್ ಗಳಿಗೆಲ್ಲ ಈ ಇಂಧನಗಳನ್ನ ಸಪ್ಲೈ ಮಾಡ್ತಾ ಇತ್ತು. ಆದ್ರೆ ಅಕ್ಟೋಬರ್ ನಂತರ ಆ ಕಾಲ ಬದಲಾಗಲಿದೆ. 70% ಈ ಎಥನಾಲ್ನೇ ಬಳಕೆ ಮಾಡ್ಲಾಗತ್ತೆ. ಸೊ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಈ ಮೆಕ್ಕೆಜೋಳದ ಭಾರಿ ಡಿಮ್ಯಾಂಡ್ ಹೆಂಗ್ ಹೆಚ್ಚಾಗತ್ತೆ ಅಂತ ಹೇಳಿ. 70% ಎಥನಾಲ್ನ ಬಳಕೆ ಮಾಡ್ಬೇಕು ಈ ಪೆಟ್ರೋಲ್ ಮತ್ತೆ ಈ ಡೀಸೆಲ್ ಜೊತೆ ಮಿಕ್ಸ್ ಮಾಡ್ಬೇಕು ಅಂತಂದ್ರೆ ದೇಶದಲ್ಲಿ ಮೆಕ್ಕೆಜೋಳದ ಅಗತ್ಯತೆ ಅನಿವಾರ್ಯತೆ ಇದೆ. ಆಗ ನಮ್ ರೈತರು ಈ ಮೆಕ್ಕೆಜೋಳ ನಾವು ಬೆಳೆದಿಲ್ಲ ಅಂತ ಹೇಳಿದ್ರೆ ಆಗ ಬೇರೆ ಬೇರೆ ದೇಶದಿಂದ ಇವರು ಆಮದು ಮಾಡ್ಕೊಳಕ್ ಹೋಗ್ಬೇಕಾಗತ್ತೆ. ಸೊ ಹೀಗಾಗಿ ಆ ಸಂದರ್ಭದಲ್ಲಿ ನಮ್ಮ ರೈತರಿಗೆ ದೊಡ್ಡ ದೊಡ್ಡ ಆಫರ್ಗಳು ಕೂಡ ಬಂದ್ರು ಬರ್ಬೋದು. ಯಾಕಂದ್ರೆ ಈಗ ಸದ್ಯ ನಿಮ್ಗೆ ಗೊತ್ತಿದೆ, ಈಗ ಸದ್ಯ ತೊಗರಿ ದೇಶದಲ್ಲಿ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದಾರಲ್ಲ, ಮುಂದೊಂದು ದಿನ ಮೆಕ್ಕೆಜೋಳಕ್ಕೂ ಕೂಡ ಒಂದು ದೊಡ್ಡ ರೇಟ್ ಅನ್ನ ಫಿಕ್ಸ್ ಮಾಡಿ ಮೆಕ್ಕೆಜೋಳದ ಬೇಡಿಕೆ ಮತ್ತು ಡಿಮ್ಯಾಂಡ್ ಹಾಗೆ ಅದರ ಒಂದು ಚಾರ್ಮನ್ನೇ ಹೆಚ್ಚಿಸಬಲ್ಲದು ಅಂತಾನೂ ಕೂಡ ಹೇಳ್ಬೋದು. ಒಟ್ಟಿನಲ್ಲಿ ರೈತ ಬಾಂಧವರೇ, ಏನಿದು ಎಥನಾಲ್, ಇದನ್ನು ಯಾವ ರೀತಿಯಾಗಿ ಬಳಕೆ ಮಾಡ್ತಾರೆ, ಇದರಿಂದ ರೈತರಿಗೆ ಆಗುವಂತ ಲಾಭ ಹೆಂಗೆ, ಮತ್ತೆ ಇದು ಯಾವಾಗಿನಿಂದ ಅತಿ ಹೆಚ್ಚು ಬೇಡಿಕೆಯನ್ನು ಹೊಂದುತ್ತೆ, ಇದೆಲ್ಲವನ್ನು ಕೂಡ ಕ್ವಿಕ್ ಆಗಿ ಈ ಒಂದು ವರದಿಯಲ್ಲಿ ನೋಡ್ತಾ ಹೋಗೋಣ. ವೀಕ್ಷಕರೇ, ಎಥನಾಲ್ ಅಂದ್ರೆ ಏನು? ನೈಸರ್ಗಿಕವಾಗಿ ತಯಾರಾಗುವಂತ ಇಂಧನ. ಈಗ ಸದ್ಯಕ್ಕೆ ನಾವು ಈ ಪೆಟ್ರೋಲ್, ಈ ಡೀಸೆಲ್ ಗಳನ್ನ ನಾವು ಬಳಕೆಯನ್ನ ಮಾಡಿ ನಾವು ಈ ಮೋಟಾರ್ ವೆಹಿಕಲ್ ಗಳನ್ನ ಬಳಕೆಯನ್ನ ಮಾಡ್ತಾ ಇದೀವಿ. ಇದರಿಂದ ಅಪಾಯ ಏನಾಗ್ತಾ ಇದೆ ಅಂತಂದ್ರೆ, ಅವು ಅತಿ ಹೆಚ್ಚಾಗಿ ಹೊಗೆಯನ್ನ ಸೂಸುತ್ತೆ. ಹೊಗೆ ಸೂಸುವುದರಿಂದ ಏನಾಗ್ತಾ ಇದೆ? ವಾತಾವರಣ ಕಲುಷಿತ ಆಗ್ತಾ ಇದೆ. ವಾತಾವರಣ ಕಲುಷಿತದಿಂದಾಗಿ ಮನುಷ್ಯನ ಆರೋಗ್ಯ ಅಧೋಗತಿಗೆ ಹೋಗ್ತಾ ಇದೆ ಅಲ್ವಾ? ಸೊ ಇದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕ್ಬೇಕು. ಅದರ ಜೊತೆಗೆ ಈಗ ನಾವು ಪೆಟ್ರೋಲ್, ಡೀಸೆಲ್ ಇದೆಲ್ಲವನ್ನು ಕೂಡ ನಾವು ಬೇರೆ ಬೇರೆ ದೇಶದಿಂದ ಆಮದು ಮಾಡ್ಕೊಳ್ತಾ ಇದೀವಲ್ವಾ? ಸೊ ಇದಕ್ಕೆಲ್ಲ ಸ್ಟಾಪ್ ಮಾಡ್ಬೇಕು. ನಮ್ಮ ದೇಶದಲ್ಲೇ ನಾವು ಉತ್ಪಾದನೆಯನ್ನ ಹೆಚ್ಚು ಮಾಡ್ಬೇಕು, ಉತ್ಪನ್ನವನ್ನ ಮಾಡ್ಬೇಕು. ಹಾಗಾಗಿ ನಾವೇನ್ ಮಾಡ್ಬೇಕು, ನಮ್ಮ ದೇಶದಲ್ಲೇ ಈ ಪೆಟ್ರೋಲ್ ಡೀಸೆಲ್ಗೆ ಸೆಡ್ಡು ಹೊಡೆಯುವಂತಹ ಎಥನಾಲ್ನ ನಾವು ತಯಾರು ಮಾಡ್ಬೇಕು ಅಂತ ಹೇಳಿ ಭಾರತ ದೇಶ ಈ ರೀತಿಯಾದಂತಹ ಒಂದು ಯೋಜನೆಯನ್ನ ಇಟ್ಕೊಂಡಿದೆ. ಹೇಗೆ ಅಂತ ಅಂದ್ರೆ ನೋಡಿ, ಈ ಮೆಕ್ಕೆಜೋಳ, ಕಬ್ಬು, ಅಕ್ಕಿಯಿಂದ ಈ ಎಥನಾಲ್ ತಯಾರಿಸಬಲ್ಲದು ರಿಪೋರ್ಟ್ನ ಮೂಲಕ. ಈ ಹಿಂದೆ ಏನಾಗ್ತಾ ಇತ್ತು ಅಂತಂದ್ರೆ, ಕಬ್ಬು ಅಕ್ಕಿಯಿಂದ ಮಾತ್ರ ಈ ಎಥನಾಲ್ ತಯಾರಿಯನ್ನ ಮಾಡ್ತಾ ಇದ್ರು. ಅಂತಂದ್ರೆ ಈಗ ಈ ಅಕ್ಕಿಯಿಂದ ಸಿಗುವಂತ ಶುಗರ್ ಕಂಟೆಂಟು ಮತ್ತೆ ಈ ಕಬ್ಬಿನಿಂದ ಸಿಗುವಂತ ಆ ಶುಗರ್ ಕಂಟೆಂಟ್ ನ ಬಳಕೆ ಮಾಡ್ಕೊಂಡು ಎಥನಾಲ್ ನ ತಯಾರು ಮಾಡ್ತಾ ಇದ್ರು. ಹೇಗೆ ಎಥನಾಲ್ ತಯಾರು ಮಾಡ್ತಾ ಇದ್ರು ಅನ್ನೋದನ್ನ ಕಳೆದ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ತುಂಬಾ ಚೆನ್ನಾಗಿ ಆ ವಿಡಿಯೋನ ನೀವು ನೋಡ್ಕೋಬಹುದು. ಈಗ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಅಕ್ಕಿ ಬೆಳೆಗಾರರ ಸಂಖ್ಯೆಯು ಕೂಡ ಕಡಿಮೆ ಆಗ್ತಾ ಇದೆ, ದಾಸ್ತಾನು ಕಮ್ಮಿ ಆಗ್ತಾ ಇದೆ. ಇನ್ನೊಂದು ಕಡೆಗೆ ದೇಶದಲ್ಲಿ ಶುಗರ್ ಲೆವೆಲ್ ಕೂಡ ಕಮ್ಮಿ ಇದೆ, ಅಂತಂದ್ರೆ ಸಕ್ಕರೆ ಪ್ರಮಾಣವು ಕೂಡ ಕಡಿಮೆ ಆಗಿದೆ, ದಾಸ್ತಾನು ಕಮ್ಮಿ ಆಗ್ತಾ ಇದೆ. ಸೊ ಹೀಗಾಗಿ ಈ ಕಬ್ಬಿಗೂ ಕೈ ಬಿಟ್ಟು ಮತ್ತೆ ಈ ಅಕ್ಕಿನೂ ಕೈ ಬಿಟ್ಟು ಬೇರೊಂದು ಬೆಳೆಯನ್ನ ಹಿಡಿದಿದ್ದಾರೆ, ಅದುವೇ ಮೆಕ್ಕೆಜೋಳ. ಮೆಕ್ಕೆಜೋಳದಲ್ಲೂ ಸಹಿತ ಈ ಎರಡು ಬೆಳೆಯಂತೆ ಸಕ್ಕರೆ ಪ್ರಮಾಣ ಸಿಗುತ್ತೆ. ಆ ಸಕ್ಕರೆ ಪ್ರಮಾಣವನ್ನ ಬಳಕೆ ಮಾಡಿಕೊಂಡು ಎಥನಾಲ್ನ ತಯಾರು ಮಾಡಲಿಕ್ಕೆ ಹೋಗ್ತಾ ಇದೆ ಭಾರತ. ಹೀಗಾಗಿ ಈಗ ಮೆಕ್ಕೆಜೋಳಕ್ಕೆ ಅತಿ ದೊಡ್ಡ ಬೇಡಿಕೆ ಬಂದಿದೆ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕು. ನೋಡಿ, ದೇಶದ ಒಟ್ಟು ಇಂಧನದ ಬಳಕೆಯಲ್ಲಿ ಜೈವಿಕ ಇಂಧನದ ಬಳಕೆ ಪ್ರಮಾಣವನ್ನ ಈ ವರ್ಷದ ಅಕ್ಟೋಬರ್ ವೇಳೆಗೆ 20% ಹೆಚ್ಚಿಸುವ ಗುರಿಯನ್ನ ಭಾರತ ಹೊಂದಿದೆ ಅಂತ ಹೇಳಿ ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವ ಹರ್ದೀಪ್ ಸಿಂಗ್ ಪುರಿ ಅವರು ತಿಳಿಸಿದ್ದಾರೆ. ಇನ್ನೊಂದು ಕಡೆಗೆ ಇಂಗಾಲ ಹೊರಸೂಸುವಿಕೆ ಪ್ರಮಾಣವನ್ನ 2070ರ ಒಳಗೆ ಶೂನ್ಯಕ್ಕೆ ಇಳಿಸುವ ಗುರಿಯನ್ನ ನಿಗದಿಪಡಿಸಲಾಗಿದೆ. ಅಂತಂದ್ರೆ ಇವತ್ತು ಹೊಗೆ ಸೂಸುವಂತಹ ಈ ಪೆಟ್ರೋಲ್, ಡೀಸೆಲ್ ಇವುಗಳಿಗೆ ಕೋಕ್ ಕೊಡ್ಬೇಕು. ಇವುಗಳನ್ನ ಬಿಟ್ಟು ಬೇರೆ ದೇಶದಿಂದ ಇವುಗಳನ್ನೆಲ್ಲ ಆಮದು ಮಾಡ್ಕೊಂಡು ನಮ್ಮ ದೇಶದಲ್ಲಿ ಹೊಗೆ ಸೂಸ್ಲಿಕ್ಕೆ ಬಿಡ್ತಾ ಇದೀವಲ್ಲ, ಈ ಎಲ್ಲ ಇಂಧನ ಮತ್ತು ಅಂದ್ರೆ ಈ ಡೀಸೆಲ್ ಮತ್ತು ಪೆಟ್ರೋಲ್ನ ಇವುಗಳನ್ನ ಕೈ ಬಿಡಬೇಕು, ಇವುಗಳನ್ನ ಶೂನ್ಯ ಸ್ಥಿತಿಗೆ ತಂದಿಡಬೇಕು. ಮುಂದೆ ನಮ್ಮ ದೇಶದಲ್ಲಿ ತಯಾರು ಆಗುವಂತಹ ಈ ಎಥನಾಲ್ನ ಬಳಕೆನೆ ನಾವು ಹೆಚ್ಚು ಮಾಡ್ಬೇಕು. ನೈಸರ್ಗಿಕವಾಗಿ ಈಕೋ ಫ್ರೆಂಡ್ಲಿ ಆಗಿ ನಾವು ಇಂಧನವನ್ನ ಬಳಕೆ ಮಾಡ್ಬೇಕು ಅನ್ನೋ ಒಂದು ಅತಿ ದೊಡ್ಡ ಗುರಿ, ಅತಿ ದೊಡ್ಡ ಯೋಜನೆಯನ್ನ ಭಾರತ ಹೊಂದಿದೆ. ನೋಡಿ, ಈ ರೀತಿಯಾಗಿ ಇವರು ಯೋಜನೆಗಳನ್ನ ಕಲ್ಪಿಸೋದ್ರಿಂದ ಇಲ್ಲಿ ಕೃಷಿ ವಲಯಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಅಂತಂದ್ರೆ ನಮ್ಮ ರೈತರಿಗೂ ಕೂಡ ಹೆಲ್ಪ್ ಆಗುತ್ತೆ. ಈಗ ಮೆಕ್ಕೆಜೋಳವನ್ನ ಯಾವೆಲ್ಲ ಕಾರಣಕ್ಕೆ ಬೆಳೀತಾರೆ ಹೇಳಿ ಅಂತಂದ್ರೆ, ಈಗ ಕೋಳಿ ಸಾಕಾಣಿಕೆಗೆ, ಮತ್ತೆ ಈಗ ದನಕರುಗಳಿಗೆ ಮೇವಾಗ್ಲಿ ಅನ್ನೋ ಕಾರಣಕ್ಕಾಗಿ ಮೆಕ್ಕೆಜೋಳ, ಹೀಗೆ ಒಂದಿಷ್ಟು ಕಮರ್ಷಿಯಲ್ ಇಂಡಸ್ಟ್ರಿಗಳಿಗೋಸ್ಕರ ಈ ಮೆಕ್ಕೆಜೋಳವನ್ನ ಬೆಳೆಯೋದು, ಬಳಕೆ ಮಾಡೋದು ನಿಮ್ಗೆ ಗೊತ್ತಿದೆ. ಆದ್ರೆ ಎಥನಾಲ್ ಇದೊಂದು ದೊಡ್ಡ ಪ್ರಾಜೆಕ್ಟ್. ಇಂತಹ ಪ್ರಾಜೆಕ್ಟ್ಗೆ ಈ ಮೆಕ್ಕೆಜೋಳವನ್ನ, ರೈತರು ಬೆಳೆಯುವಂತ ಮೆಕ್ಕೆಜೋಳವನ್ನ ಬಳಕೆ ಮಾಡ್ಬಿಟ್ರೆ ರೈತರಿಗೂ ಕೂಡ ಒಳ್ಳೇದಾಗುತ್ತೆ, ಕೃಷಿ ವಲಯವು ಕೂಡ ಮುಂದುವರಿಯುತ್ತೆ, ಮುಂದೆ ಬರುತ್ತೆ. ಅಂದ್ರೆ ಕೃಷಿಗೂ ಕೂಡ ಒಂದ್ ಸ್ವಲ್ಪ ಚೈತನ್ಯ ಸಿಕ್ಕಂಗಾಗತ್ತೆ ಈ ರೀತಿಯಾದಂತಹ ಹೊಸ ಹೊಸ ಪ್ರಾಜೆಕ್ಟ್ ಗಳನ್ನ ಮಾಡ್ತಾ ಹೋದ್ರೆ. ಹೀಗಾಗಿ ಈಗ ಬೇರೆ ಬೇರೆ ದೇಶಗಳಿಂದ ಆಮದು ಮಾಡ್ಕೊಂಡು ತರುವಂತಹ ಈ ಪೆಟ್ರೋಲ್ ಮತ್ತೆ ಡೀಸೆಲ್ ಗಳನ್ನ ಕೈಬಿಟ್ಟು ದೇಶದಲ್ಲೇ ತಯಾರಾಗುವಂತಹ ಎಥನಾಲ್ನ ಹೆಚ್ಚಾಗಿ ನಾವು ಈ ಒಂದು ಇಂಧನದಲ್ಲಿ ಬಳಕೆ ಮಾಡೋಣ ಅನ್ನೋ ಒಂದು ಗುರಿಯನ್ನ ಭಾರತ ಹೊಂದಿದೆ. ನೋಡಿ, ಭಾರತದಲ್ಲಿ ಇನ್ನು 20 ವರ್ಷಗಳಷ್ಟು ಬಳಸುವಷ್ಟು ಪಳೆಯುಳಿಕೆಯ ಇಂಧನ ಲಭ್ಯ ಇದೆ. ನೋಡಿ, ಸರ್ಕಾರಿ ಸ್ವಾಮ್ಯದ ತೈಲೋತ್ಪನ್ನ ಕಂಪನಿಗಳು 2040ರ ಒಳಗೆ ಈ ಗುರಿಯನ್ನ ತಲುಪುವ ತಯಾರಿಯನ್ನ ಮಾಡ್ಕೊಂಡಿವೆ. ಅಂತಂದ್ರೆ ಈಗ ಬೇರೆ ಬೇರೆ ಪ್ರೈವೇಟ್ ಕಂಪನಿ ಏನ್ ಹೇಳ್ತಾ ಇದೆ ಅಂತಂದ್ರೆ, 2040ರಷ್ಟಿಗೆ ನಾವು ಶೂನ್ಯ ದರಕ್ಕೆ ನಾವು ತೆಗೆದುಕೊಂಡು ಬಂದ್ಬಿಡ್ತೀವಿ. ನೀವೇನು 2070ರ ವೇಳೆಗೆ ಎಥನಾಲ್ನ ನಾವು 100% ನಾವು ಬಳಸ್ತೀವಿ, ಈ ಪೆಟ್ರೋಲ್ ಡೀಸೆಲ್ನ ನಾವು ಕೈ ಬಿಡ್ತೀವಿ ಅಂತ ಹೇಳ್ತಿದ್ರಲ್ಲ, ಅಂತಂದ್ರೆ ಹೊಗೆ ಸೂಸುವ ಇಂಧನಗಳನ್ನ ಕೈ ಬಿಡ್ತೀವಿ ಅಂತ ಹೇಳ್ತಿದ್ರಲ್ಲ, ನಾವು ಅದನ್ನ 2040ಕ್ಕೆ ಈ ಯೋಜನೆಯ ಗುರಿಯನ್ನ ಸಾಧಿಸ್ತೀವಿ ಅಂತ ಹೇಳಿ ಪ್ರೈವೇಟ್ ಕಂಪನಿ, ಯಾವ್ದದು? ಸರ್ಕಾರಿ ಸ್ವಾಮ್ಯದ ತೈಲೋತ್ಪನ್ನ ಕಂಪನಿಗಳು, ಅಂತಂದ್ರೆ ಸರ್ಕಾರಿ ಸ್ವಾಮ್ಯದ ತೈಲೋತ್ಪನ್ನ ಕಂಪನಿಗಳು 2040ರ ಒಳಗೆ ಈ ಗುರಿ ತಲುಪಲು ತಯಾರಿಯನ್ನ ಮಾಡಿಕೊಂಡಿವೆ ಅಂತನೂ ಕೂಡ ಒಂದು ಮಾತಿದೆ. ಒಟ್ಟಿನಲ್ಲಿ ರೈತ ಬಾಂಧವರೇ, ರೈತರು ಬೆಳೆಯುವಂತಹ ಬೆಳೆಗಳು ಈ ರೀತಿಯಾಗಿ ಉಪಯೋಗ ಆಗಲಿ ಅಂತಂದ್ರೆ ನಮ್ಮ ರೈತರು ಸರಿಯಾದ ಲಾಭ ಸಿಗ್ತಾ ಇಲ್ಲ ಅಂತ ಹೇಳಿ ಬೆಳೆಯನ್ನ ಬೆಳೀಲಿಕ್ಕೆ ಹಿಂದೆ ಮುಂದೆ ನೋಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ ದೇಶದಲ್ಲಿ. ನೋಡಿ, ಇವತ್ತು ತೊಗರಿ ಬೆಳೆಗಾರರ ಸಂಖ್ಯೆ ಕಡಿಮೆ ಆಗಿರೋ ಕಾರಣಕ್ಕಾಗಿ ಇವತ್ತು ಬೆಂಬಲ ಬೆಲೆಯನ್ನ ಕೊಡ್ತೇವಿ ಬೆಳೀರಪ್ಪ ಅಂತ ಹೇಳಿ ಸರ್ಕಾರ ರೈತರಿಗೆ ಗೋಗರಿತಾ ಇದೆಯಲ್ಲ. ಮುಂದೊಂದು ದಿನ ಈ ಮೆಕ್ಕೆಜೋಳವನ್ನ ಅತಿ ಹೆಚ್ಚಾಗಿ ಬೆಳೀರಿ, ನೀವು ಹೆಚ್ಚೆಚ್ಚು ಹಣ ಕೊಡೋದ್ರಲ್ಲಿ ಯಾವುದೇ ರೀತಿಯಾದಂತ ಡೌಟ್ ಇಲ್ಲ. ನೋಡೋಣ ಯಾವ ರೀತಿಯಾಗಿ ಎಷ್ಟರ ಪ್ರಮಾಣದಲ್ಲಿ ಇವರು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ಬೋದು, ಏನ್ ಕತೆ ಆಗುತ್ತೆ ಅಂತ ಹೇಳಿ. ಒಟ್ಟಿನಲ್ಲಿ ಈ ಒಂದು ವರದಿ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.